ನಮಸ್ಕಾರ. ತಲೆ ಕೂದಲು ಬಗ್ಗೆ ಮೊದಲು ತಿಳ್ಕೊಳ್ಳಿ, ಆಮೇಲೆ ನಿಮ್ಮ ಡೌಟ್ಸ್ಗಳು ಮೋಸ್ಟ್ಲಿ ಕ್ಲಿಯರ್ ಆಗ್ಬೋದು ಅನಿಸುತ್ತೆ. ಈಗ ತಲೆ ಕೂದಲು ಕೆರಾಟಿನ್ ಅನ್ನೋ ಒಂದು ಪ್ರೋಟೀನಿಂದ ಮಾಡಿದೆ. ಇದು ಕೂದಲು ಬುಡ ಇದೆಯಲ್ಲ, ಅದನ್ನು ನಾವು ಏರ್ ಫಾಲಿಕಲ್ಸ್ ಅಂತಿರ್ತೀವಿ. ಅದರಿಂದ ಹೊರಗಡೆ ಬಂದು ಬೆಳೆಯುತ್ತೆ. ಆ ಫಾಲಿಕಲ್ ಸುತ್ತಲೇ ಆಯಿಲ್ ಗ್ಲ್ಯಾಂಡ್ಸು ಇರುತ್ತೆ. ಅದು ತಲೆ ಕೂದಲಿಗೆ ಎಷ್ಟು ಎಣ್ಣೆ ಕೊಡಬೇಕೋ ಅದೇ ತಯಾರು ಮಾಡುತ್ತೆ. ನಾವು ಹೊರಗಡೆಯಿಂದ ಎಣ್ಣೆ ಹಾಕೋ ನೆಸಿಟಿನೇ ಇಲ್ಲ. ಈಗ ನೀವು ಒಂದು ವಾರ ಸ್ನಾನ ಮಾಡಲಿಲ್ಲ ಅಂತಂದರೆ ನಿಮ್ಮ ತಲೆ ಕೂದಲು ಎಣ್ಣೆಣ್ಣೆ ಥರ ಆಗಲ್ವಾ? ಅದೇ ಇದಕ್ಕೆ ಸಾಕ್ಷಿ ಅಲ್ವಾ? ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಆಮೇಲೆ ಈ ಏರ್ ಫಾಲಿಕಲ್ಸ್ ಅಂದರೆ ಕೂದಲು ಬೇರು ಎಷ್ಟಿರುತ್ತೋ ಅಷ್ಟೇ ಕೂದಲು ದಟ್ಟವಾಗಿ ಬೆಳೆಯೋದು, ಅದಕ್ಕಿಂತ ಜಾಸ್ತಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಇದು ಗುಂಗುರು ಕೂದಲರಿಗೆ ಕಡಿಮೆ ಇರುತ್ತೆ, ಸ್ಟ್ರೈಟ್ ಕೂದಲರಿಗೆ ಜಾಸ್ತಿ ಇರುತ್ತೆ. ಅದು ಎಷ್ಟು ಏರ್ ಫಾಲಿಕಲ್ಸ್ ಇರುತ್ತೋ ಅಷ್ಟೇ ಕೂದಲು ದಟ್ಟ ಆಗೋದು, ಅದ್ರ ಅದಕ್ಕಿಂತ ದಟ್ಟ ಆಗಲ್ಲ. ದಟ್ಟ ಆಗಲೇಬೇಕು ಅಂತಂದರೆ ನಿಮಗೆ ಏರ್ ಟ್ರಾನ್ಸ್ಪ್ಲಾಂಟಿಂದ ಮಾತ್ರ, ಇನ್ಯಾವುದರಿಂದಲೂ ಸಾಧ್ಯ ಇಲ್ಲ. ಈಗ ಗಿಡದ ಬೇರಿಲ್ದಲೆ ಅಥವಾ ಯಾವುದೇ ಗಿಡದ ಬೀಜ ಇಲ್ದಲೆ ಸುಮ್ಮ ಸುಮ್ಮನೆ ಗಿಡಗಳು ಜಾಸ್ತಿ ಆಗುತ್ತಾ? ನೀವು ಒಂದ್ಸಲ ಯೋಚನೆ ಮಾಡಿ. ಅಲ್ಲಿ ಬೇರಿದ್ದರೆ ಅಥವಾ ಬೀಜ ಇದ್ದರೆ ತಾನೇ ಜಾಸ್ತಿ ಗಿಡಗಳು ಬೆಳೆಯೋದು. ಸುಮ್ಮನೆ ಮೇಲಿಂದ ನೀವೇನು ಹಾಕ್ದಲೆ ಮೇಲೆ ಗೊಬ್ಬರ ನೀರು ಹಾಕಿದ್ರೆ ಬೆಳೆಯುತ್ತಾ? ಆಮೇಲೆ ನೀವೇನೇ ತಿಪ್ಪರ್ಲಾಗ ಹೊಡೆದ್ರೂ ಕೂಡ ಕೂದಲು ತಿಂಗಳಿಗೆ ಒಂದು ಇಂಚಿಗಿಂತ ಜಾಸ್ತಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದೇನು ಅಷ್ಟು ನಂಬಿಕೆ ನಿಮಗೆ ಈ ಎಣ್ಣೆ ಮತ್ತು ಕರಿಬೇವು ಸೊಪ್ಪಿನ ಜೊತೆ ನನಗೆ ಗೊತ್ತಿಲ್ಲ. ಎಣ್ಣೆ ಫಸ್ಟ್ ಆಫ್ ಆಲು ನಮ್ಮ ಕೂದಲಿಗೆ ಬೇಕೇ ಆಗಿಲ್ಲ. ಆದರೂ ಎಣ್ಣೆ ಹಾಕಿ ನಾವು ತಿಂಗಳಿಗೆ ಒಂದು ಎರಡು ಸಲ ಒಂದು ಸ್ನಾನಕ್ಕಿಂತ ಒಂದು ಗಂಟೆ ಮುಂಚೆ ಹಾಕಿ ನಾವು ಸ್ನಾನ ಮಾಡ್ಬೋದು. ನೀವು ಒಂದು ಗಂಟೆ ಹಾಕಿದ್ರೆ ಸಾಕು, ಜಾಸ್ತಿ ಹಾಕು ಹೊತ್ತು ಬಿಟ್ಟರು ಒಂದೇ, ಇಡೀ ರಾತ್ರಿ ಬಿಟ್ಟರು ಒಂದೇ, ಮೂರು ದಿನ ಬಿಟ್ಟರು ಒಂದೇ, ಎಣ್ಣೆ ಎಫೆಕ್ಟ್ ಅಷ್ಟೇ. ಎಣ್ಣೆ ನಮ್ಗೆ ಎಷ್ಟಪ್ಪ ಹೆಲ್ಪ್ ಮಾಡುತ್ತೆ ಇಲ್ಲಿ ಕೂದಲಿಗೆ ಅಂತಂದರೆ, ನೀವು ಮಸಾಜ್ ಮಾಡೋದ್ರಿಂದ, ಎಣ್ಣೆ ಹಾಕಿ ನೀವು ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ, ಕೂದಲು ಬುಡಕ್ಕೆ ರಕ್ತ ಸಂಚಾರ ಜಾಸ್ತಿಯಾಗಿ ರಕ್ತದಲ್ಲಿ ಕೂದಲಿಗೆ ಬೇಕಾದ ಪೋಷಕಾಂಶಗಳು ನಿಮ್ಮ ರಕ್ತದಲ್ಲಿ ಇದ್ದರೆ ಅವಾಗ ಕೂದಲು ಬೆಳೆಯುತ್ತೆ. ಈ ಮಸಾಜಿಗೆ ಹಿಂಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾವು ಎಣ್ಣೆ ಹಾಕಿ ಮಸಾಜ್ ಮಾಡ್ತೀವಿ. ಎಣ್ಣೆದು ರೋಲ್ ಇಷ್ಟೇ, ಇದಕ್ಕಿಂತ ಜಾಸ್ತಿ ಎಣ್ಣೆ ರೋಲ್ ಏನೂ ಇಲ್ಲ. ಎಣ್ಣೆ ರೋಲೇ ಇಷ್ಟಿರಬೇಕಾದ್ರೆ ಅದಕ್ಕೆ ಕರ್ಬೇವಿನ ಎಣ್ಣೆನೋ ಇನ್ಯಾವ ಎಣ್ಣೆನೋ ಇನ್ಯಾವ ಸೊಪ್ಪನ್ನೋ ಹಾಕಿ ಬೆಳಿ ಅಂತ ಕೂದಲು ಬೆಳೆಯುತ್ತಾ? ಈಗ ಕರ್ಬೇವಿನ ಸೊಪ್ಪಲ್ಲಿ ಸ್ವಲ್ಪ ಮಿನರಲ್ಸು, ಪ್ರೋಟೀನು ಈ ಥರ ಎಲ್ಲ ಇದೆ, ಇಲ್ಲ ಅಂತಲ್ಲ. ಆದರೆ ಅದನ್ನು ನೀವು ಒಗ್ಗರಣೆ ಮಾಡಿಕೊಂಡು ಅಡಿಗೆ ಹಾಕೊಂಡು ತಿಂದರೆ ರಕ್ತಕ್ಕೆ ಸೇರಿಕೊಳ್ಳುತ್ತೆ. ಅಲ್ಲಿಂದ ನಿಮಗೆ ಸ್ವಲ್ಪ ತಲೆ ಕೂದಲಿಕ್ಕೆ ಅದು ಹೆಲ್ಪ್ ಆಗ್ಬೋದು. ಇನ್ನು ಅಲೋಪತಿಗೆ ಬರೋದಾದರೆ ಮೈನಾಕ್ಸಿಡಿಲ್ ಮತ್ತು ಫಿನಾಸ್ಟಿರೈಡ್ ಅಂತಿದೆ. ಇದು ಏನಪ್ಪ ಆಯಿತು ಅಂತಂದರೆ, ಮೈನಾಕ್ಸಿಡಿಲ್ನ ಆ್ಯಕ್ಚುಲಿ ಕಂಡುಹಿಡಿದಿದ್ದು ಈ ಬ್ಲಡ್ ಪ್ರೆಷರ್ಗೋಸ್ಕರ. ಬ್ಲಡ್ ಪ್ರೆಷರ್ಗಳಿಗೆ ಈಗ ಕ್ಲಿನಿಕಲ್ ಟ್ರಯಲ್ ಅಂತ ಪೇಷಂಟ್ಗಳ ಮೇಲೆ ಟ್ರೈ ಮಾಡ್ತಿರ್ತಾರಲ್ವ, ಅವಾಗ ಕೊಟ್ಟಾಗ ಒಂದು ಮೂರು ತಿಂಗಳಾದಮೇಲೆ ಅವ್ರಿಗೆ ಕೂದಲು ಸ್ವಲ್ಪ ಇಂಪ್ರೂವ್ ಆಗ್ಬಿಟ್ಟಿತ್ತು. ಆಮೇಲೆ ಏನಪ್ಪ ಅಂತ ಚೆಕ್ ಮಾಡಿದ್ರೆ ಇದು ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ ಅಂತ ಗೊತ್ತಾಯಿತು. ಯಾವ ರೀತಿ ಸಹಾಯ ಮಾಡುತ್ತೆ, ಅದು ಏನು ಡೈರೆಕ್ಟಾಗಿ ಬೆಳೆಸಲ್ಲ, ಕೂದಲು ಬುಡೋದಕ್ಕೆ ಇದು ಬ್ಲಡ್ ಸಪ್ಲೈ ಜಾಸ್ತಿ ಮಾಡ್ತಾ ಇದೆ. ಬ್ಲಡ್ ಸಪ್ಲೈ ಜಾಸ್ತಿ ಮಾಡುತ್ತೆ, ಜೊತೆಗೆ ಅವಾಗೇನಾದರೂ ನಿಮಗೆ ಕೂದಲಿಗೆ ಬೇಕಾದಂಥ ಪೋಷಕಾಂಶಗಳು, ಈ ಮಿನರಲ್ಸ್, ಜಿಂಕ್, ಕಾಪರ್, ಸೆಲೇನಿಯಂ ಈ ರೀತಿ ಯಾವುದಿದೆ. ಆಮೇಲೆ ಪ್ರೋಟೀನ್ ಬೇಕು, ಯಾಕೆಂದರೆ ಪ್ರೋಟೀನಿಂದನೇ ಕೂದಲು ಮಾಡಿರೋದಲ್ವಾ. ಆಮೇಲೆ ಒಮೆಗಾ ತ್ರೀ ಅಂತ ಬೇಕಾಗುತ್ತೆ. ಇವೆಲ್ಲ ಕೂದಲಿಗೆ ಅನುಕೂಲ ಆಗುತ್ತೆ. ಈ ಪೋಷಕಾಂಶಗಳು ಆಲ್ರೆಡಿ ನಿಮ್ಮ ಬ್ಲಡ್ಡಲ್ಲಿದ್ದರೆ ಈ ಮೈನಾಕ್ಸಿಡಿಲ್ನ ಕೂದಲು ಬುಡೋಕ್ಕೆ ಹಾಕ್ಕೊಂಡು ಮಸಾಜ್ ರೀತಿ ಇದು ಹೆಲ್ಪ್ ಆಗೋದ್ರಿಂದ ಅವಾಗ ಕೂದಲಿಗೆ ಹೆಲ್ಪ್ ಆಗುತ್ತೆ. ಇದು ನೀವು ಮೈನಾಕ್ಸಿಡಿಲ್ನ ಜಾಸ್ತಿ ದಿನ ಉಪಯೋಗಿಸ್ಬೇಕಾಗುತ್ತೆ. ಮೋಸ್ಟ್ಲಿ ಕೆಲವು ಸಲ ಲೈಫ್ ಲಾಂಗ್ ಬೇಕಾದ್ರೆ ಉಪಯೋಗಿಸ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಇದು ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡುತ್ತೆ. ಈಗ ನೀವು ಮಾತ್ರೆ ರೂಪದಲ್ಲಿ ನುಂಗಿದ್ರೆ ಅದು ಬಿ ಪಿಗೆ ಹೆಲ್ಪ್ ಆಗುತ್ತೆ. ನೀವು ಇದನ್ನು ತಲೆ ಕೂದಲು ಬುಡೋಕೆ ಹಾಕೋದ್ರಿಂದ ಅಲ್ಲಿ ಬ್ಲಡ್ ಸಪ್ಲೈನ ಜಾಸ್ತಿ ಮಾಡುತ್ತಷ್ಟೇ, ಇದು ಏನು ಕೂದಲನ್ನು ಬೆಳೆಸ್ಬಿಡಲ್ಲ ನಿಮಗೆ. ಆಮೇಲೆ ಇನ್ನೊಂದು ಫಿನಾಸ್ಟೆರೈಡ್ ಅಂತೇಳಿ, ಇದು ಪ್ರೋಸ್ಟೇಟ್ ಗ್ರಂಥಿ ಅದು ದೊಡ್ಡದಾದಾಗ ಗಂಡಸರಿಗೆ ಅದನ್ನು ಚಿಕ್ಕದು ಮಾಡೋದಕ್ಕೋಸ್ಕರ ಅಥವಾ ಬರ್ದೇ ಇರೋ ಥರ ಮಾಡೋದಕ್ಕೆ ಇದನ್ನು ಈ ಔಷಧಿನ ಪ್ರಯೋಗ ಮಾಡ್ತಾಯಿದ್ರು. ಅವಾಗಲೂ ಕೂದಲು ಬೆಳೆದ್ಬಿಟ್ಟಿತ್ತು ಅವರಿಗೆ. ಏನಕ್ಕೆ ಏನು ಚೆಕ್ ಮಾಡಿದಾಗ ಅದು ಬ್ಲಡ್, ಅದು ಆ್ಯಂಡ್ರೋಜನ್ ಅನ್ನೋ ಹಾರ್ಮೋನ್ನ ಈ ಕೂದಲನ್ನು ಉದುರಿಸುತ್ತೆ. ಇದು ಅದನ್ನು ಬ್ಲಾಕ್ ಮಾಡ್ತಾ ಇತ್ತು, ಅದರಿಂದ ಕೂದಲು ಬೆಳೀತಾ ಇದೆ, ಕೂದಲು ಉದುರು ನಿಂತಿದೆ ಅಂತ ಗೊತ್ತಾಯಿತು. ಅದರಿಂದ ಇದನ್ನು ಶುರು ಮಾಡಿದ್ರು. ಈಗ ಕೂದಲು ಬುಡಕ್ಕೆ ಹಾಕಿದ್ರೆ ಅವಾಗ ಎಲ್ಪ್ ಆಗುತ್ತೆ ಅಂತೇಳಿ, ಇಲ್ಲ ಅಂತಂದರೆ ಇದನ್ನು ಪ್ರೋಸ್ಟೇಟ್ ಗ್ಲ್ಯಾಂಡ್ ಎನ್ಲಾರ್ಜ್ಮೆಂಟ್ ಆಗದೇ ಇರೋ ಥರ ತಡೆಯೋದಕ್ಕೆ ಅಥವಾ ಬಂದ ಮೇಲೆ ಇದನ್ನು ಉಪಯೋಗಿಸ್ತಾರೆ. ಇನ್ನು ಪೋಷಕಾಂಶಗಳು ನಿಮಗೆ ಆಹಾರದಲ್ಲೇ ಸಿಗುತ್ತೆ. ಸೊಪ್ಪು, ತರಕಾರಿ, ಹಣ್ಣುಗಳು ಈ ಥರ ಎಲ್ಲ ತಗೊಳ್ಳಿ, ಅದರಲ್ಲಿ ನಿಮ್ಗೆ ಏನೇನು ಬೇಕು ಎಲ್ಲ ಸಿಕ್ಬಿಡುತ್ತೆ. ಬೇರೆ ತರಕಾರಿಗಳ ಥರನೇ, ಸೊಪ್ಪುಗಳ ಥರನೇ ಕರ್ಬೇವಿನ ಸೊಪ್ಪು ಒಂದಷ್ಟೇ. ಕರ್ಬೇವಿನ ಸೊಪ್ಪು ಇನ್ನೇನು ಸ್ಪೆಷಲ್ ಏನಿಲ್ಲ ಇದರಲ್ಲಿ. ಈ ರೀತಿ ಪೋಷಕಾಂಶಗಳು ನಿಮ್ಮ ರಕ್ತದಲ್ಲಿ ಇಲ್ಲ ಅಂತ ಅಂದಾಗ ಮಾತ್ರ ಆವಾಗ ನೀವು ಸಪ್ಲಿಮೆಂಟ್ಸು ಅಂದರೆ ಈ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಂಡು ಸರಿ ಮಾಡ್ಕೋಬೇಕಾಗುತ್ತೆ. ಮೂರರಿಂದ ಆರು ತಿಂಗಳು ಡೈಲಿ ಒಂದೊಂದು ತೊಗೊಂಡು ನೀವು ಆ ಪೋಷಕಾಂಶಗಳನ್ನ ಕೊರತೆನ ಕಡಿಮೆ ಮಾಡ್ಕೋಬೋದು. ಆಮೇಲೆ ಇದು ಈಗ ಎಷ್ಟು ಬೇರಿರಬೇಕು, ಎಷ್ಟು ಉದ್ದ ಬೆಳಿಬೇಕು ಅನ್ನೋದು ಅದು ಹೆರಿಡಿಟಿಯಾಗೇ ಬರುತ್ತೆ, ಮುಂಚೆನೇ ಡಿಸೈಡ್ ಆಗ್ಬಿಟ್ಟಿರುತ್ತೆ. ಈಗ ಕೂದಲು ಉದುರೋದಕ್ಕೆ ಕಾರಣಗಳು ಯಾವ್ಯಾವುದು? ಈಗ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ, ಹೈಪೋಥೈರಾಯ್ಡಿಸಮ್ ಆದರೆ ಕೂದಲು ಉದುರುತ್ತೆ. ನಿಮ್ಗೆ ಅನಿಮಿಯಾ ಆಗಿದ್ರೆ ಕೂದಲು ಉದುರುತ್ತೆ, ಯಾಕೆಂದರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗಲ್ವಲ್ಲ, ಬ್ಲಡ್ ಕಡಿಮೆ ಆಗಿರುತ್ತಲ್ಲ. ಇನ್ನು ಬ್ಲಡ್ ತಾನೇ ಹೊತ್ಕೊಂಡು ಬರಬೇಕೆಲ್ಲ ಪೋಷಕಾಂಶಗಳನ್ನು, ಅದು ಕಡಿಮೆ ಆಗೋದ್ರಿಂದ ನಿಮಗೆ ಕೂದಲು ಉದುರೇ ಉದುರುತ್ತೆ. ಆಮೇಲೆ ಪಿ ಸಿ ಓ ಡಿ, ಈಗ ಪಿ ಸಿ ಓ ಎಸ್ ಅಂತಾರೆ. ಇದರಿಂದ ಇದು ಆ್ಯಂಡ್ರೋಜನ್ನ ಜಾಸ್ತಿ ಮಾಡೋದ್ರಿಂದ ಅವಾಗಲೂ ಕೂಡ ನಿಮಗೆ ಕೂದಲು ಉದುರುತ್ತೆ. ಅಲ್ಲಿ ಕೂದಲು ಉದುರುತ್ತೆ, ಎಲ್ಲಿರಬೇಕು ಅಲ್ಲಿರಲ್ಲ, ಆದರೆ ಮುಖದ ಮೇಲೆ ಬೆಳ್ಕೊಳ್ಳುತ್ತೆ. ಈ ರೀತಿ ಫಸ್ಟು ಈ ರೀತಿ ಕಾಯಿಲೆಗಳಿದೆಯಾ ಅಂತ ನೋಡಿ, ಇವು ಮೂಲ ಕಾರಣಗಳು, ಅದನ್ನು ಸರಿ ಮಾಡ್ಕೋಬೇಕು. ಈಗ ಈ ಪೋಷಕಾಂಶಗಳು ಅಬ್ಸಾರ್ಬ್ ಆಗದೋ ರೀತಿ ತಡೆಯುತ್ತೆ ಒಂದು ಕಾಯಿಲೆ ಇದೆ, ಅದು ಕ್ರಾನ್ಸ್ ಡಿಸೀಸ್ ಅಂತೇಳಿ. ಈಗ ನೀವು ಅದನ್ನು ಪೋಷಕಾಂಶಗಳು ತಗೊಂಡ್ರೂ ಕೂಡ ಈ ಕಾಯಿಲೆ ಇದ್ದರೆ ನಿಮಗೆ ಪೋಷಕಾಂಶಗಳು ಅಬ್ಸಾರ್ಬ್ ಆಗ್ತಿರಲ್ಲ. ಆಮೇಲೆ ಮಾಲ್ ಅಬ್ಸಾರ್ಪ್ಷನ್ ಸಿಂಡ್ರೋಮ್ ಅಂತಿದೆ, ಆವಾಗಲೂ ಕೂಡ ಇದು ಅಬ್ಸರ್ವ್ ಆಗಲ್ಲ. ಆಮೇಲೆ ನೀವು ಹಲ್ಲು ಕಟ್ಟಿಸ್ಕೊಳ್ಳದೆ ಇದ್ದರೆ, ಸರಿಯಾಗಿ ಅಗಿದೇ ಇದ್ದರೆ ಅವಾಗ ಆಹಾರ ಸಣ್ಣದಾಗಿ ನುರಿಯಲ್ವಲ್ಲ, ಆವಾಗಲೂ ಕೂಡ ಈ ಮೈಕ್ರೋ ನ್ಯೂಟ್ರಿಷನ್ಗಳೇನಿದ್ದಾವೆ ಕೂದಲಿಗೆ ಬೇಕಾಗಿರೋವು ಅವು ಕೂಡ ರಕ್ತಕ್ಕೆ ಸಿಗದಲ್ಲೇ ಅವಾಗಲೂ ಕೂಡ ಕೂದಲಿರ್ಬೋದು. ನೋಡಿ, ಕೂದಲು ಉದುರಿಕೆ ಹಿಂದ್ಗಡೆ ಇಷ್ಟೆಲ್ಲ ಕಾರಣಗಳಿದ್ದಾವೆ, ಮೂಲ ಕಾರಣಗಳು. ಅವುಗಳನ್ನ ನೀವು ಫಸ್ಟ್ ಸರಿ ಮಾಡ್ಕೊಳ್ದೇನೆ ಕೂದಲನ್ನ ಬೆಳೆಸೋದಕ್ಕೆ ನೀವು ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಕೂದಲು ಹಿಂದ್ಗಡೆ ಕಾರಣಗಳಿರಬೇಕಾದ್ರೆ ನೀವು ಯಾವುದೋ ಬೇಕಾಗಿಲ್ಲದಿರೋ ಎಣ್ಣೆ ಹಾಕಿ ಅದರೊಳಗಡೆ ಈ ಕರ್ಬೇವಿನ ಸೊಪ್ಪಲ್ಲಿರೋ ಯಾವುದೋ ಪೋಷಕಾಂಶಗಳು ಕೂದಲಿಗೆ ದೊರಕೋದೂ ಇಲ್ಲ. ಈಗ ಒಂದು ಕಂಪ್ಯಾರಿಸನ್ ಕೊಟ್ಬಿಡ್ತೀನಿ ನಿಮಗೆ. ಈಗ ತೆಂಗಿನ ಮರನೇ ತೊಗೊಳ್ಳಿ ಅಥವಾ ಯಾವುದೇ ಮರನ ತೊಗೊಳ್ಳಿ, ನೀವು ಆ ಮರದ ಬುಡಕ್ಕೆ ತಾನೇ ನೀರು ಗೊಬ್ಬರ ಹಾಕಬೇಕು. ಅದು ಬಿಟ್ಬಿಟ್ಟು ಮರದ ಮೇಲೆ ಹಾಕಿದ್ರೆ ಅದಕ್ಕೆ ಮರಕ್ಕೆ ಹೆಲ್ಪ್ ಆಗುತ್ತಾ? ಮರದ ಮೇಲೆ ಹಾಕೋದು ಹೇಗೋ ಅದೇ ರೀತಿ ನೀವು ತಲೆ ಕೂದಲು ಮೇಲೆ ಎಣ್ಣೆ ಅಥವಾ ಯಾವ್ದಾದ್ರು ಈ ಸೊಪ್ಪುಗಳನ್ನ ಹಾಕೋದ್ರಿಂದ ಅದೇ ಸೇಮ್ ಅದೇ ರೀತಿ ಆಗುತ್ತೆ. ನೀವು ಬುಡಕ್ಕೆ ಹಾಕಬೇಕು ಅಂತ ಅಂದರೆ ಅದು ನೀವು ಶರೀರಕ್ಕೆ ಅದನ್ನು ಸೇವಿಸಿ ಅದು ರಕ್ತಕ್ಕೆ ಸೇರಿಕೊಂಡು ಬ್ಲಡ್ ಸರ್ಕ್ಯುಲೇಷನ್ ಕೂದಲು ಬುಡಕ್ಕೆ ಜಾಸ್ತಿಯಾಗಿ ಹೇಗೆ ನಾವು ಪೈಪ್ ಮುಖಾಂತರ ನೀರು ಗೊಬ್ಬರನ ಬುಡಕ್ಕೆ ಹಾಕ್ತೀವೋ ಅದೇ ರೀತಿ ರಕ್ತ ತೊಗೊಂಡು ಬಂದು ಆ ಏರ್ ಫಾಲಿಕಲ್ಸ್ ಅಂದರೆ ಬೇರೆ ಕೊಟ್ಟಾಗ ಆವಾಗ ಮಾತ್ರ ಕೂದಲು ಚೆನ್ನಾಗಿ ಬೆಳೆಯೋದು. ಮತ್ತು ಇದಕ್ಕಿಂತ ಹೆಚ್ಚಾಗಿ ನಾವು ಇದಕ್ಕೆ ಕೂದಲು ಉದುರೋದಕ್ಕೆ ಕಾರಣ ಆಗಿರೋ ಮೂಲ ಕಾರಣಗಳನ್ನ ನಾವು ಸರಿ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಮೂವತ್ತು ವರ್ಷ ಕಳೆದ ಮೇಲೆ ಬಿಳಿಗಾಗಿರೋ ಕೂದಲನ್ನ ಮತ್ತೆ ಬ್ಲ್ಯಾಕ್ ಮಾಡೋದಕ್ಕೆ ಆಗೋದಿಲ್ಲ. ಡೈ ಮಾತ್ರ ಆಗೋದು. ಡೈ ನಿಮ್ಗೆ ಯಾವ್ದು ಬೇಕಪ್ಪ ಅಂತ ನೀವೇ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾತ್ರ ಮಾಡಿಕೊಂಡು ಅಲರ್ಜಿ ಟೆಸ್ಟ್ ಮಾಡಿಕೊಂಡು ಯಾವ್ದು ಬೇಕು ಅಂತ ಹಾಕೊಳ್ಳಿ. ಅದೇ ಚಿಕ್ಕ ಮಕ್ಳುಗಳಿಗೆ ಈಗ ಹತ್ತು ವರ್ಷಕ್ಕೂ ಹದಿನೈದು ವರ್ಷಕ್ಕೂ ಕೂದಲು ಬಿಳಿಗಾಯಿತು ಅಂತಂದರೆ ಸಾಮಾನ್ಯವಾಗಿ ಅವರಿಗೆ ಹೆರಿಡಿಟಿ ಅಥವಾ ಪೋಷಕಾಂಶಗಳ ಕೊರತೆ ಇರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳೋದ್ರಿಂದ ಸರಿ ಹೋಗುತ್ತೆ. ಇನ್ನು ಕೆಲವು ಸಲ ಗರ್ಭಿಣಿ ಬಾಣಂತಿಯರಲ್ಲಿ ಈ ಚರ್ಮದ ಕಲರ್ ಚೇಂಜ್ ಆಗ್ಬೋದು ಅಥವಾ ಕೂದಲು ಉದುರಬಹುದು, ಅದು ಟೆಂಪ್ರರಿ ಆಗಿರುತ್ತೆ, ಮತ್ತೆ ಅದು ಸರಿ ಹೋಗುತ್ತೆ. ನೀವು ತುಂಬ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಪೋಷಕಾಂಶಗಳು ಅಂತ ಹೇಳಿದ್ರೆ ಎಲ್ಲ ರೀತಿಯ ಸೊಪ್ಪು, ತರಕಾರಿ, ಹಣ್ಣುಗಳಾಗುತ್ತೆ. ಮತ್ತು ಅದರಲ್ಲಿ ಟಾಪ್ ಫೈವ್ ಯಾವುದು, ಟಾಪ್ ಟೆನ್ ಯಾವುದು ಅಂತ ಹುಡ್ಕೊಂಡು ಕುತ್ಕೋಬೇಡಿ. ಅದೇ ರೀತಿ ಕರ್ಬೇವಿನ ಸೊಪ್ಪು ಕೂಡ ಇವುಗಳಲ್ಲಿ ಒಂದು ಅಷ್ಟೇ, ಇದರಲ್ಲಿ ಏನು ಸ್ಪೆಷಲ್ ಏನಿಲ್ಲ.